ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ತುಂಬ ಜನ ಕಮೆಂಟಲ್ಲಿ ತುಂಬ ಪ್ರಶ್ನೆಗಳನ್ನು ಕೇಳಿದ್ದೀರಾ, ಹಾಗಾಗಿ ಸಣ್ಣದಾಗಿ ಅದಕ್ಕೆ ಉತ್ತರ ಕೊಡುವ ಪ್ರಯತ್ನವನ್ನು ನಾನಿಲ್ಲಿ ಮಾಡಿದ್ದೀನಿ. ಮೊದಲನೆಯದಾಗಿ ಒಬ್ಬರು ಕೇಳಿದರೆ, ನಾವು ನಾನ್ ವೆಜ್ ತಿಂತೀವಿ, ಬಾಬಾರವರ ಪೂಜೆಯನ್ನು ಮಾಡಬಹುದಾ? ಖಂಡಿತ ಮಾಡ್ಬೋದು. ನಾನ್ ವೆಜ್ ತಿನ್ನೋರು ಕೂಡ ಮಾಡ್ಬೋದು, ನಾನ್ ವೆಜ್ ತಿಂದೇ ಇರೋರು ಕೂಡ ಬಾಬಾರವರ ಸೇವೆಯನ್ನು ಮಾಡ್ಬೋದು. ಗುರು ಅವರು ಯಾರಿಗೆ ಬೇಕಾದರೂ ಒಲಿತಾರೆ. ಮಟನ್ ತಿನ್ನೋರಿಗೂ ಒಲಿತಾರೆ, ತಿಂದೇ ಇರೋರಿಗೂ ಒಲಿತಾರೆ, ಎಲ್ಲರಿಗೂ ಒಲಿತಾರೆ. ಗುರುವಿನಲ್ಲಿ ಯಾವುದೇ ರೀತಿ ತಾರತಮ್ಯ ಇಲ್ಲ ತನ್ನ ಶಿಷ್ಯನ ಬಗ್ಗೆ. ಹಾಗಾಗಿ ಗುರುವಿಗೆ ನೀವು ಸಮರ್ಪಣಾ ಭಾವದಿಂದ ಶರಣಾದರೆ ಸಾಕು, ಆ ಭಕ್ತಿಯ ಭಾವವನ್ನು, ನಿಮ್ಮ ಒಳ್ಳೆಯ ಕರ್ಮವನ್ನು, ಉದ್ದೇಶವನ್ನು ಗುರು ನೋಡೋದು. ಹಾಗಾಗಿ ನೀವು ಯಾವುದೇ ರೀತಿ ಆತಂಕವಿಲ್ಲದೆ ಬಾಬಾರವರ ಪೂಜೆಯನ್ನು, ಆರಾಧನೆಯನ್ನು ಮಾಡ್ಬೋದು. ಆದರೆ ಗುರುವಾರ ಮಾತ್ರ ನೀವು ನಾನ್ ವೆಜ್ ತಿನ್ನೋದನ್ನು ಬಿಡಬೇಕಾಗತ್ತೆ. ಯಾಕಂದರೆ ಆ ದಿನ ಗುರುವಿಗೆ ಮೀಸಲಾದ ದಿನವಾಗಿದ್ದರಿಂದ ಆ ದಿನದಲ್ಲಿ ನೀವು ಈ ತ್ಯಾಗವನ್ನು ಮಾಡಲೇಬೇಕು. ಹಾಗೆ ಕೆಲವರು ಕೇಳಿದರೆ, ತುಪ್ಪದ ದೀಪ ಹಚ್ಚಿದ್ರೆ ಒಳ್ಳೆಯದು, ತುಪ್ಪದ ದೀಪಗಳನ್ನು ಬೆಳಗಿಂದ ಸಂಜೆವರೆಗೂ ಉರಿಸ್ಬಹುದಾ ಅಂತ ಕೇಳಿದರೆ, ಖಂಡಿತ ಆ ರೀತಿ ಮಾಡಬಾರ್ದು. ತುಪ್ಪದ ದೀಪಗಳನ್ನು ವಿಶೇಷ ದಿನಗಳಲ್ಲಿ ಬೆಳಗಿಸಬೇಕು. ಎರಡು ಸಣ್ಣ ಪುಟ್ಟ ಪುಟ್ಟ ದೀಪಗಳನ್ನು ತಗೊಂಡು ನಾವು ತುಪ್ಪದ ಬತ್ತಿಯನ್ನು, ಅಂದರೆ ಹೂ ಬತ್ತಿಯ ಥರ ತುಪ್ಪದ ಬತ್ತಿಯನ್ನು ಮಾಡಿಕೊಂಡು ಅದರಲ್ಲಿ ತುಪ್ಪದಲ್ಲಿ ಬತ್ತಿಯನ್ನು ಅದ್ದಿ ಅದನ್ನು ದೀಪದಲ್ಲಿ ಇಟ್ಕೊಂಡು ಆ ರೀತಿಯಾಗಿ ಆರತಿಯನ್ನು ಮಾಡ್ಬೋದು. ಅದು ಒಂದು ಐದು ನಿಮಿಷಗಳ ಕಾಲ ಉರಿಯೋಷ್ಟಿದ್ರೆ ಸಾಕು ಸ್ನೇಹಿತರೆ. ಅವರ ದೀಪಕ್ಕೆ ಹಾಗಾದರೆ ಯಾವುದು ಒಳ್ಳೆಯದು ಎಣ್ಣೆ ಅನ್ನೋದಾದರೆ ಶುದ್ಧವಾದ ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದು ಸ್ನೇಹಿತರೆ. ದೀಪಗಳನ್ನು ಕೊಬ್ಬರಿ ಎಣ್ಣೆ ಬಳಸಿ ದೀಪವನ್ನು ಬೆಳಗಿಸ್ರಿ. ಹಾಗೆ ಆರತಿ ಮಾಡುವ ಸಮಯದಲ್ಲಿ ಒಂದು ಐದು ನಿಮಿಷಗಳ ಕಾಲ ಉರಿಯೋ ಹಾಗೆ ಒಂದು ತುಪ್ಪವನ್ನು ಸಣ್ಣ ದೀಪಗಳಲ್ಲಿ ತುಂಬಿಸಿ ಈ ರೀತಿಯಾಗಿ ಆರತಿ ಮಾಡಿಕೊಂಡ್ರಿ ಸ್ನೇಹಿತರೆ. ಹಾಗೆ ಕೆಲವರಿಗೆ ತುಪ್ಪದ ದೀಪವನ್ನು ದಿನನಿತ್ಯ ಉರಿಸ್ಲಿಕ್ಕೆ ಆಗೋದಿಲ್ಲ ಇಲ್ಲ, ಹಾಗಾಗಿ ವಿಶೇಷ ದಿನಗಳಲ್ಲೂ ಕೂಡ ತುಪ್ಪದ ದೀಪವನ್ನು ಉರಿಸ್ತಾರೆ. ಶುಕ್ರವಾರ, ಗುರುವಾರ, ಶನಿವಾರ ಹೀಗೆ ಅವರವರ ಕುಲದೇವರ ವಾರ ಯಾವುದಾಗಿರುತ್ತೋ ಆ ದಿನ ವಿಶೇಷವಾಗಿ ಪೂಜೆ ಮಾಡಿ ವಿಶೇಷವಾಗಿ ತುಪ್ಪದ ದೀಪವನ್ನು ಬೆಳಗಿಸ್ತಾರೆ. ಹಾಗೆ ಹುಣ್ಣಿಮೆ, ಅಮಾವಾಸ್ಯೆಗೂ ಕೂಡ ತುಪ್ಪದ ದೀಪಗಳನ್ನು ಬೆಳಗಿಸ್ತಾರೆ. ಹಾಗೆ ಹಬ್ಬ ಹರಿದಿನಗಳಲ್ಲೂ ಕೂಡ ತುಪ್ಪದ ದೀಪವನ್ನು ಬೆಳಗಿಸ್ತಾರೆ. ಹಾಗಾಗಿ ಇಂತಹ ಸಮಯದಲ್ಲಿ ನೀವು ತುಪ್ಪದ ದೀಪವನ್ನು ಬೆಳಗಿಸ್ಬೋದು. ದಿನನಿತ್ಯ ನಾವು ಅನುಕೂಲಸ್ಥರು ತುಪ್ಪದ ದೀಪವನ್ನೇ ಉರಿಸ್ತೀವಿ ಅಂದರೆ ತಪ್ಪಾಗುತ್ತೆ ಸ್ನೇಹಿತರೆ. ಯಾಕಂದರೆ ತುಪ್ಪವನ್ನು ದಿನನಿತ್ಯ ಮನೆಯಲ್ಲಿ ಸುಡಬಾರ್ದು ಅನ್ನತ್ತೆ ಶಾಸ್ತ್ರದ ಪ್ರಕಾರ. ನನಗೆ ತಿಳಿದ ಮಟ್ಟಿಗೆ ನಾನು ನಿಮಗೆ ಹೇಳಿದ್ದೀನಿ. ಶ್ರೇಷ್ಠವಾದ ಎಣ್ಣೆಗಳಲ್ಲಿ ಕೊಬ್ಬರಿ ಎಣ್ಣೆ ಕೂಡ ಅತ್ಯಂತ ಶ್ರೇಷ್ಠವಾದ ಎಣ್ಣೆಯಾಗಿದೆ. ಹಾಗಾಗಿ ನೀವು ಕೊಬ್ಬರಿ ಎಣ್ಣೆಯಲ್ಲಿ ದೀಪವನ್ನು ಬೆಳಗಿಸ್ರಿ. ತುಪ್ಪದ ದೀಪವನ್ನು ಸಣ್ಣದಾಗಿ ಒಂದು ಪುಟ್ಟ ಪುಟ್ಟ ದೀಪಗಳಲ್ಲಿ ಹಾಕೊಂಡು ಐದು ನಿಮಿಷಗಳ ಕಾಲ ಆರತಿಯ ರೂಪದಲ್ಲಿ ಬೆಳಗ್ರಿ ಸ್ನೇಹಿತರೆ. ಹಾಗೆ ಕೆಲವರು ಕೇಳಿದರೆ ಸಾಂಬ್ರಾಣಿಯನ್ನು ನಾವು ದಿನನಿತ್ಯ ಮನೆಗೆ ಹಾಕ್ಬೋದಾ? ಖಂಡಿತ ಹಾಕ್ಬೋದು ಸ್ನೇಹಿತರೆ. ಇಜ್ಜಲಿದ್ರೆ ಇಜ್ಜಲಲ್ಲಿ ಕೆಂಡವನ್ನು ಮಾಡಿಕೊಂಡು ಅದರ ಮೂಲಕ ನೀವು ಮನೆಗೆ ಸಾಂಬ್ರಾಣಿ ಹೊಗೆಯನ್ನು ದಿನನಿತ್ಯ ಹಿಡಿಯೋದ್ರಿಂದ ಮನೆಯಲ್ಲಿರುವ ನಕಾರಾತ್ಮಕತೆ ಅನ್ನೋದು ದೂರವಾಗತ್ತೆ, ಸಕಾರಾತ್ಮಕತೆ ಮನೆಯನ್ನು ಸೆಳೆಯುತ್ತೆ. ಹಾಗೆ ಇದರಿಂದ ಮನೆಯಲ್ಲಿ ಒಂದು ದೈವಿಕತೆ ಆವರಿಸಿದಂಥ ಅನುಭವ ಕೂಡ ಆಗತ್ತೆ. ಹಾಗೆ ನಾವು ಕರ್ಪೂರವನ್ನು ಸಹ ದಿನನಿತ್ಯ ಬೆಳಗಬೇಕು. ಇದು ಕೂಡ ನಮಗೆ ಅತ್ಯಂತ ಸಕಾರಾತ್ಮಕವಾದ ಒಂದು ಊರ್ಜೆಗಳನ್ನು ತಂದುಕೊಡುತ್ತೆ.
ಬಾಬಾರವರಿಗೆ ಮಲ್ಲಿಗೆ ಹೂವನ್ನು, ದುಂಡು ಮಲ್ಲಿಗೆಯನ್ನು ಅರ್ಪಣೆ ಮಾಡಿರ್ತೀವಲ್ವ, ಅದನ್ನು ಏನು ಮಾಡಬೇಕು ಅಂತೇಳಿ ಕೆಲವರು ಕೇಳಿದ್ದಾರೆ. ಸ್ನೇಹಿತರೆ, ಮಾರನೇ ದಿನ ಆ ಹೂಗಳನ್ನು ನಾವು ಮುಡ್ಕೊಳ್ಬೇಕು, ನೀವೇ ಮುಡ್ಕೊಳ್ರಿ. ಹಾಗೆ ತುಳಸಿಯನ್ನು ಮತ್ತು ಬಿಡಿ ಹೂಗಳನ್ನು ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕ್ಬಿಡ್ರಿ, ಗೊಬ್ಬರ ಆಗತ್ತೆ. ಹಾಗೆ ಬಾಬಾರವರಿಗೆ ಕಡಲೆಕಾಳಿನ ಹಾರ ಮಾಡಿರ್ತೀವಲ್ವ, ಅದನ್ನು ಏನು ಮಾಡಬೇಕು ಅಂತೇಳಿ ಕೆಲವರು ಕೇಳಿದ್ದೀರ. ಸ್ನೇಹಿತರೆ, ಅದನ್ನು ಪ್ರಸಾದವಾಗಿ ಮಾರನೇ ದಿನ ನೀವು ತಿನ್ರಿ. ಹಾಗೆ ಅಡುಗೆಗೂ ಕೂಡ ಬಳಸಬಹುದು ಸ್ನೇಹಿತರೆ. ಯಾವ ನೈವೇದ್ಯ ಮಾಡಬೇಕು ಬಾಬಾರವರಿಗೆ ಅಂತ ಕೇಳಿದರೆ ಸ್ನೇಹಿತರೆ, ಶುದ್ಧವಾದ ಭಾವದೊಂದಿಗೆ ನಿಷ್ಕಲ್ಮಶವಾದ ಭಕ್ತಿಯೊಂದಿಗೆ ನೀವು ಯಾವುದೇ ರೀತಿಯ ನೈವೇದ್ಯವನ್ನು ಮಾಡಿದರೂ ಕೂಡ ಬಾಬಾರವರು ಸ್ವೀಕರಿಸ್ತಾರೆ ಸ್ನೇಹಿತರೆ. ಸಚ್ಚರಿತ್ರೆಯ ಪಾರಾಯಣವನ್ನು ಯಾವತ್ತಿನಿಂದ ಶುರು ಮಾಡಬೇಕು ಅಂತ ಹೇಳಿ ಕೇಳಿದಿರಲ್ವಾ, ಗುರುವಾರದಿಂದಲೇ ಆ ಪಾರಾಯಣವನ್ನು ಶುರು ಮಾಡಬೇಕು ಸ್ನೇಹಿತರೆ. ಬಾಬಾರವರನ್ನ ಪೂಜಿಸ್ಲಿಕ್ಕೆ ತುಂಬ ಇಷ್ಟ ಇದೆ, ಆದರೆ ನಮ್ಮ ಅತ್ತೆ ಮಾವ ಒಪ್ತಾ ಇಲ್ಲ. ಮನೆಗೆ ಬಾಬಾರವರ ಮೂರ್ತಿಯನ್ನು, ಮನೆಯಲ್ಲಿ ಬಾಬಾರವರ ಮೂರ್ತಿಯನ್ನು ಇಡ್ಲಿಕ್ಕೆ ಬಿಡ್ತಾ ಇಲ್ಲ. ನನಗೆ ಬಾಬಾರವರಂದರೆ ತುಂಬ ಇಷ್ಟ, ನಾನು ಮೊದಲಿನಿಂದ ಬಾಬಾರವರನ್ನ ಪೂಜಿಸ್ತಾ ಇದ್ದೆ, ಮದುವೆ ಆದಮೇಲೆ ಅದಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅಂದರೆ ಖಂಡಿತ ಬೇಜಾರು ಮಾಡ್ಕೊಳ್ಬೇಡ್ರಿ. ಬೇರೆಯವರ ಭಾವನೆಗೆ ಧಕ್ಕೆ ತರುವ ಕೆಲಸವನ್ನಂತೂ ಮಾಡಲೇಬೇಡ್ರಿ. ಅವರವರ ಭಾವಕ್ಕೆ ಅದನ್ನು ಬಿಟ್ಬಿಡ್ರಿ, ಯಾಕಂದರೆ ಆ ಮನೆಯಲ್ಲಿ ಕಲಹ ಉಂಟಾಗತ್ತೆ ಅದರಿಂದ. ಹಾಗಾಗಿ ಮಾನಸ ಪೂಜೆ ಅನ್ನುವ ರೀತಿಯಲ್ಲಿ ನೀವು ಬಾಬಾರವನ್ನ ಸ್ಮರಣೆ ಮಾಡಿಕೊಂಡ್ರೂ ಸಾಕು, ಅವರ ನಾಮವನ್ನು ಜಪಿಸಿದ್ರೂ ಸಾಕು, ಪೂಜೆ ಮಾಡಿದಷ್ಟೇ ಶ್ರೇಷ್ಠ ಫಲ ಸಿಗುತ್ತೆ. ಅವ್ರ ಮನೇಲಿ ಯಾವ ದೇವರಿದೆಯೋ ಆ ದೇವರಲ್ಲೇ ನೀವು ಬಾಬಾರವರನ್ನ ಕಾಣ್ರಿ, ಆ ಗುರುವನ್ನ ಕಾಣ್ರಿ. ಖಂಡಿತ ಒಂದಲ್ಲ ಒಂದು ದಿನ ಅವರ ಮನವೂ ಕೂಡ ಪರಿವರ್ತನೆಯಾಗಿ ಬಾಬಾರವರನ್ನ ಅವರಾಗಿ ತಂದು ಪೂಜೆ ಮಾಡು ಅಂತ ಹೇಳೋ ಸಂದರ್ಭ ಕೂಡ ಬರುತ್ತೆ. ಇಲ್ಲಿ ಯಾವುದು ಅಸಾಧ್ಯ ಅಲ್ಲ, ಯಾಕಂದ್ರೆ ಬಾಬಾರವರು ಇಂತಹ ಪವಾಡಗಳನ್ನ ಮಾಡಿದ್ದಾರೆ. ಎಷ್ಟೋ ಜನರು ಮನೆಯಲ್ಲಿ ಬಾಬಾರವರನ್ನ ಇಡಬೇಡ ಅಂದವರೇ ಸಹ ತಂದುಕೊಟ್ಟು ಪೂಜೆ ಮಾಡಲಿಕ್ಕೆ ಹೇಳಿದ್ದು ಉಂಟು ಸ್ನೇಹಿತರೆ. ಹಾಗಾಗಿ ಭರವಸೆ ಕಳ್ಕೊಳ್ಬಾರ್ದು. ಕೊನೆಯ ಕ್ಷಣದವರೆಗೂ ನಾವು ಭರವಸೆಯಲ್ಲೇ ಇರಬೇಕು. ಆ ಭರವಸೆ ನಮ್ಮ ಕೊನೆಯ ಕ್ಷಣದಲ್ಲಾದರೂ ನೆರವೇರುತ್ತೆ ಸ್ನೇಹಿತರೆ. ಬಾಬಾರವರ ಪೂಜೆಯನ್ನು ಮಾಡಿದ ಮೇಲೆ ನನಗೆ ತುಂಬಾ ಒಳಿತಾಗಿದೆ, ಅದರಿಂದ ನಮ್ಮ ಮನೆಯ ಪರಿಸ್ಥಿತಿಗಳೇ ಬದಲಾಗಿದ್ದಾವೆ, ಅಷ್ಟೊಂದು ಒಳ್ಳೆಯದಾಗಿದೆ ಅಂತ ಹೇಳಿದವರು ಇದ್ದೀರಾ. ಹಾಗೆ ಕೆಲವೊಬ್ಬರಿಗೆ ಇನ್ನೂ ಫಲಗಳು ಸಿಕ್ಕಿಲ್ಲ, ಅಂದರೆ ಮಕ್ಕಳ ಫಲ ಆಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು, ಮದುವೆಯ ವಿಚಾರದಲ್ಲಾಗಲಿ ಫಲ ಸಿಕ್ಕಿಲ್ಲ ಅಂತೇಳಿ ಬೇಜಾರು ಮಾಡ್ಕೊಳ್ಬೇಡ್ರಿ. ನಿಮ್ಮಿಂದ ಆ ಗುರುವು ಪೂಜೆಯನ್ನು ಸ್ವೀಕರಿಸಿದ್ದಾರೆ ಅಂದರೆ ಖಂಡಿತ ಅದರ ಋಣವನ್ನು ಅವ್ರು ಇಟ್ಕೊಳ್ಳೋದಿಲ್ಲ. ಖಂಡಿತ ಅದು ಫಲವಾಗಿ ನಿಮ್ಮನ್ನು ಸೇರುವ ಸಂದರ್ಭ, ಸೇರಿಸುವ ಸಮಯವನ್ನು ಅವರು ನಿಗದಿಪಡಿಸಿಟ್ಟೇ ಇಟ್ಟಿರ್ತಾರೆ. ಆ ಸಮಯಕ್ಕೆ ಸರಿಯಾಗಿ ಅದು ಬಂದು ನಿಮಗೆ ಸಿಕ್ಕೇ ಸಿಗುತ್ತೆ. ಆ ಭರವಸೆ ನಿಮ್ಮಲ್ಲಿರಬೇಕು. ದೃಢವಾದ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಶರಣಾಗ್ರಿ, ಸಮರ್ಪಣೆಯಾಗ್ರಿ. ಗುರುವಿನಲ್ಲಿಟ್ಟ ನಂಬಿಕೆ, ದೃಢವಾದ ವಿಶ್ವಾಸ ಎಂದಿಗೂ ನಿಮ್ಮನ್ನ ಕೈ ಬಿಡೋದಿಲ್ಲ. ಗುರು ಒಮ್ಮೆ ಕೈ ಹಿಡಿದ್ರು ಅಂದ್ರೆ ನಮ್ಮ ಜೀವನದಲ್ಲಿ ಎಲ್ಲವೂ ಸರಿ ಆಯ್ತು ಅಂತಾನೆ ಸ್ನೇಹಿತರೆ. ಆ ನಂಬಿಕೆ, ವಿಶ್ವಾಸ, ದೃಢವಾದ ಭಕ್ತಿಯ ಭಾವ ನಮ್ಮಲ್ಲಿರ್ಬೇಕಷ್ಟೇ. ನನಗೂ ಕೂಡ ತುಂಬಾ ಜನ ಹೇಳಿದ್ರು, ನನ್ನ ಮಗ ಹುಟ್ಟಿದಾಗ ನೀನ್ ಯಾಕೆ ಶ್ರೀ ಸಾಯಿ ಅಂತ ಹೇಳಿ ಹೆಸರಿಟ್ಟಿದ್ಯಾ, ಅದೇನ್ ಹೆಸರದು ಅಂತ ಹೇಳಿ ಕೇಳಿದವರು ಉಂಟು ಸ್ನೇಹಿತರೆ. ಆದ್ರೆ ನಾನು ಹೇಳಿದೆ, ನನ್ನ ಆರಾಧ್ಯ ಗುರುವಿನ ಹೆಸರದು, ಆ ಗುರುವಿನ ಹೆಸರಲ್ಲೇ ನನ್ನ ಮಗ ಉನ್ನತಿಯನ್ನ ಪಡಿತಾನೆ ಅನ್ನೋ ನಂಬಿಕೆ ನನ್ನಲ್ಲಿದೆ. ಹಾಗಾಗಿ ನಾನು ಅದೇ ಹೆಸರೇ ಇಡ್ತೀನಿ ಅಂತಾನೆ ನನ್ನ ಮಗನಿಗೆ ಶ್ರೀ ಸಾಯಿ ಅಂತಾನೆ ನಾನು ನಾಮಕರಣ ಮಾಡಿದೆ ಸ್ನೇಹಿತರೆ. ತುಂಬಾ ಜನ ತುಂಬಾ ರೀತಿ ಹೇಳಿದ್ರು ನನಗೆ, ಅದೇನಂತ ಹೆಸರಿಟ್ಟಿದ್ಯಾ, ನೀವು ಮನೆಯಲ್ಲಿ ಬೇಕಾದ್ರೆ ಆ ಹೆಸರನ್ನ ಕರೀರಿ, ಶಾಲೆಯಲ್ಲಿ ಬೇರೆ ಹೆಸರನ್ನ ಸೇರಿಸ್ರಿ ಅಂತ ಕೂಡ ಹೇಳಿದವರು ಉಂಟು ಸ್ನೇಹಿತರೆ. ನನ್ನ ಮನಸ್ಥಿತಿಯನ್ನ, ದೃಢವಾದ ನಂಬಿಕೆಯನ್ನ ಅಲುಗಾಡಿಸುವ ಕೆಲಸ ಕೂಡ ಆಯಿತು. ಆದ್ರೆ ನಾನು ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಗಮನನೇ ಹರಿಸ್ತಿಲ್ಲ.
ನನ್ನ ಆರಾಧ್ಯ ದೈವವಾದ ಆ ಗುರುವಿನ ಹೆಸರನ್ನ ಇಡ್ಲಿಕ್ಕೆ ನಾನ್ಯಾಕೆ ಹಿಂದೆ ಮುಂದೆ ಆಲೋಚನೆ ಮಾಡಬೇಕು, ಬೇರೆಯವರನ್ನ ನಾನ್ಯಾಕೆ ಕೇಳಬೇಕು, ಅವ್ರ ಒಪ್ಪಿಗೆಯಿಂದ ನನಗೇನಾಗಬೇಕಾಗಿದೆ, ನನಗೆ ಯಾವ್ದು ಒಳ್ಳೇದೋ ಅದನ್ನೇ ನಾನು ಮಾಡೋದು ಅಂತ ಹೇಳಿ ನನಗೆ ಯಾವುದು ಸರಿಯೋ. ನನ್ನ ಅತ್ಯಂತ ಕಷ್ಟದ ಸಮಯದಲ್ಲಿ, ದುಃಖದ ಸಮಯದಲ್ಲಿ ನನ್ನ ಗುರು ಮಾತ್ರ ನನ್ನ ಜೊತೆಗಿದ್ದಿದ್ದು. ನನಗೂ ಕೂಡ ಮದುವೆಯಾಗಿ ಹದಿನೆಂಟು ವರ್ಷಗಳ ನಂತರ ನನ್ನ ಮಗ ಹುಟ್ಟಿದಾನೆ ಅಂದ್ರೆ ಅದು ಅವರ ಅನುಗ್ರಹ ಆಶೀರ್ವಾದದಿಂದನೇ ಹುಟ್ಟಿದ್ದು. ಹಾಗಾಗಿ ನಾನು ಅವರ ಹೆಸರನ್ನೇ ಇಟ್ಟಿದ್ದು ಸ್ನೇಹಿತರೆ. ನನ್ನ ಗುರು ನನ್ನ ಜೊತೆಗಿದ್ದಾರೆ, ನನಗೆ ಸಹಾಯ ಮಾಡಿದ್ದಾರೆ ಅಂದ್ರೆ ನಾನು ಅವ್ರ ಹೆಸರೇ ಸಾಯಿ ಇಡೋದು ಅಂತೇಳಿ ನಾನು ಶ್ರೀ ಸಾಯಿ ಅಂತಲೇ ನಾಮಕರಣ ಮಾಡಿದ್ದೀನಿ ಸ್ನೇಹಿತರೆ. ಸಾಯಿ ಅಂತ ಹೇಳಿ ಮುಂದೆ ಸೇರಿಸ್ಕೊಂಡಿರೋರ್ನ ಎಲ್ಲರನ್ನ ಒಮ್ಮೆ ಗುರುತಿಸಿ ನೋಡಿ, ಎಲ್ಲರಿಗೂ ಒಳ್ಳೇದೇ ಆಗಿದೆ. ಯಾವತ್ತಿಗೂ ಬಾಬಾ ಅಂತವ್ರನ್ನ ಕೈ ಬಿಟ್ಟಿಲ್ಲ. ಅವರೊಂದು ವಿಶಿಷ್ಟ ಸ್ಥಾನಮಾನದಲ್ಲಿ ಗುರುತಿಸ್ಕೊಂಡಿದಾರಲ್ವಾ, ಆ ಹೆಸರಿಗೆ ಅಂತ ಶಕ್ತಿ ಇದೆ ಸ್ನೇಹಿತರೆ. ಎಲ್ಲರಿಗೂ ಆ ಯೋಗ ಸಿಗಲ್ಲ, ಯೋಗ ಸಿಕ್ಕಾಗ ನಾವು ಅದನ್ನ ಉಪಯೋಗಿಸ್ಕೊಳ್ಬೇಕು. ಹಾಗಾಗಿ ಗುರುವೇ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಯಾರೋ ಏನೋ ಹೇಳ್ತಾ ಇದ್ದಾರೆ, ಬಾಬಾರವರನ್ನ ಪೂಜಿಸಿದ್ರೆ ಕಷ್ಟ ಜಾಸ್ತಿ, ಅವರು ಹಿಂದೂ ಅಲ್ಲ ಮುಸ್ಲಿಮು, ಹೀಗೆ ಅನೇಕ ರೀತಿಯ ಭಿನ್ನಾಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ದೃಢ ವಿಶ್ವಾಸವನ್ನ, ಭಕ್ತಿಯನ್ನ ಅಲುಗಾಡಿಸುವ ಕೆಲಸ ಆಗ್ತಾ ಇರತ್ತೆ. ಅದೊಂದು ಪರೀಕ್ಷೆನೇ ಅಂತ ಅನ್ಕೊಳ್ರಿ. ನಾವು ಅಂತಹ ಪರೀಕ್ಷೆಗಳನ್ನ ನಮ್ಮ ಬಲವಾದ ನಂಬಿಕೆಯೊಂದಿಗೆ ನಾವು ಎದುರಿಸ್ಬೇಕೇ ಹೊರತು ಬೇರೆಯವರು ಹೇಳೋ ವಿಚಾರಗಳನ್ನ ಒಪ್ಕೊಂಡು ನಮ್ಮ ನಂಬಿಕೆಯನ್ನ ಕುಗ್ಗಿಸುವ ಕೆಲಸವನ್ನ ಮಾಡ್ಕೊಳ್ಬಾರ್ದು. ನಮ್ಮ ನಂಬಿಕೆ ಯಾವಾಗ ಕುಗ್ತು ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಎಲ್ಲಾ ವಿಚಾರಗಳಲ್ಲೂ ಕುಗ್ತೀವಿ ಅಂತಾನೆ ಅರ್ಥ ಸ್ನೇಹಿತರೆ. ಹಾಗಾಗಿ ನಾವು ಯಾವುದ್ರಲ್ಲಿ ದೃಢ ವಿಶ್ವಾಸವನ್ನ ಇಟ್ಟಿದೀವೋ, ನಾವು ಯಾರಲ್ಲಿ ದೃಢ ವಿಶ್ವಾಸವನ್ನ ಇಟ್ಟಿದೀವೋ ಆ ವಿಶ್ವಾಸವನ್ನ, ಆ ನಂಬಿಕೆಯನ್ನ ಅಚಲವಾಗಿಟ್ಕೊಳ್ಬೇಕು. ಅದೇ ನಿಟ್ಟಿನಲ್ಲಿ ನಾವು ಸಾಗಬೇಕು. ನಮ್ಮ ಉದ್ದೇಶ ಒಳ್ಳೇದಿದೆ, ನಮ್ಮ ಕರ್ಮಗಳು ಒಳ್ಳೇದಿದೆ, ನಮ್ಮ ಮನಸ್ಸಿನ ಭಾವ ಶುದ್ಧವಾಗಿದೆ ಅಂದಮೇಲೆ ನಾವು ಬೇರೆಯವರ ಮಾತುಗಳಿಗೆ ಕಿವಿಗೊಡ್ಲೇಬಾರ್ದು. ಗುರುವಿನಲ್ಲಿ ಸಮರ್ಪಣೆಯಾಗಬೇಕು. ಎಲ್ಲವೂ ನೀನೇ ನನಗೆ ಗುರುದೇವ ಅಂತ ಹೇಳಿ ಅವರ ಪಾದಗಳಲ್ಲಿ ನಾವು ಸಮರ್ಪಣೆಯಾಗಿ ನಮ್ಮ ಜೀವನದಲ್ಲಿ ಏನನ್ನ ಬಯಸ್ತಾ ಇದೀವೋ ಅವೆಲ್ಲವನ್ನ ಅವರ ಪಾದಗಳಲ್ಲಿ ಅರ್ಪಣೆ ಮಾಡಬೇಕು. ಹಾಗೆ ನಮ್ಮ ಕಷ್ಟ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಅವುಗಳನ್ನು ಕೂಡ ನಂಬಿಕೆ ಇಟ್ಟು ಅವರಲ್ಲಿ ಸಮರ್ಪಣೆ ಮಾಡಬೇಕು. ಬಾಬಾರವರೇ ಹೇಳಿದಾರಲ್ಲ, ನಿನ್ನ ಪ್ರತಿಯೊಂದು ಭಾರವನ್ನ ನಾನು ಸ್ವೀಕರಿಸ್ತೀನಿ, ನನ್ನಲ್ಲಿ ಸಮರ್ಪಣೆಯಾಗು, ಖಂಡಿತ ನಿನ್ನ ಇಚ್ಛೆಗಳನ್ನು ಕೂಡ ಈಡೇರಿಸ್ತೀನಿ, ನಿನ್ನ ಕಷ್ಟಗಳನ್ನು ಕೂಡ ನಾನೇ ಭರಿಸ್ತೀನಿ ಅಂತ ಹೇಳಿದ್ದಾರೆ ಅಂದಮೇಲೆ ಆಮೇಲೆ ಆ ಭರವಸೆಗಳಲ್ಲಿ ಅವ್ರು ಇಂದಿಗೂ ಕೂಡ ಸಚೇತವಾಗಿರೋದ್ರಿಂದನೇ ತಾನೇ ಶಿರ್ಡಿ ಎನ್ನುವ ಕುಗ್ರಾಮ ಇಂದು ಪುಣ್ಯ ಕ್ಷೇತ್ರವಾಗಿ, ತೀರ್ಥಕ್ಷೇತ್ರವಾಗಿ ಜಗತ್ ಪ್ರಸಿದ್ಧಿಯನ್ನು ಪಡೆದಿರುವುದು. ಹಾಗಾಗಿ ಸ್ನೇಹಿತರೆ, ಬಾಬಾರವರಲ್ಲಿ ದೃಢವಾದ ವಿಶ್ವಾಸವನ್ನು ಇಟ್ಟು ನಡೀತಾ ಇದ್ದೀರಾ, ಖಂಡಿತ ಆ ಭರವಸೆಯನ್ನ ಕಳ್ಕೊಬೇಡಿ, ಆ ಭರವಸೆಯಲ್ಲೇ ಸಾಗ್ರಿ. ಖಂಡಿತ ಬಾಬಾ ನಿಮ್ಮ ಜೊತೆಗಿದ್ದು ನಿಮ್ಮ ಕೈ ಹಿಡಿದು ನಡೆಸ್ತಾರೆ. ನೀವು ಸೇರಬೇಕೆಂದಿರುವ ದಡವನ್ನೇ ಸೇರಿಸ್ತಾರೆ ಸ್ನೇಹಿತರೆ. ಆ ನಂಬಿಕೆ ವಿಶ್ವಾಸ ದೃಢವಾಗಿ ನಿಮ್ಮಲ್ಲಿರಬೇಕು. ಹಾಗೆ ಬಾಬಾರವರ ಸೇವೆಯನ್ನು ನೀವು ಯಾವ ರೀತಿಯಾದರೂ ಮಾಡ್ಬೋದು ಸ್ನೇಹಿತರೆ. ಸರಳವಾಗಿ ನೀವು ಭಕ್ತಿ ಭಾವ, ಶುದ್ಧ ಭಾವದಿಂದ, ನಿಷ್ಕಲ್ಮಶವಾದ ಭಕ್ತಿಯಿಂದ, ಒಳ್ಳೆಯ ಕರ್ಮಗಳಿಂದ, ಅಂದರೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ, ಹಾಗೆ ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ತಾ, ಹಾಗೆ ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿ ಇಂತಹವುಗಳ ಸೇವೆ ಆಗಿರ್ಬೋದು, ಈ ರೀತಿಯಾಗಿ ನಮ್ಮ ಕೈಲಾದಷ್ಟು ಮಟ್ಟಿಗೆ ದಾನ ಧರ್ಮದ ಸೇವೆಯನ್ನು ಮಾಡುವುದರ ಮೂಲಕ ಕೂಡ ನಾವು ಬಾಬಾರವರ ಆರಾಧನೆಯನ್ನ ಮಾಡ್ತಾ ಅವರ ಸೇವೆಯನ್ನ ಮಾಡ್ಬೋದು ಸ್ನೇಹಿತರೆ. ಇದನ್ನ ಕೂಡ ಪೂಜೆ ಅನ್ನುವ ರೀತಿಯಲ್ಲೇ ಬಾಬಾ ಸ್ವೀಕರಿಸಿ ಒಳ್ಳೆಯ ಫಲಗಳನ್ನು ನಮಗೆ ಕೊಡ್ತಾರೆ ಸ್ನೇಹಿತರೆ. ಹಾಗೆ ನಮ್ಮ ಮನೆಯಲ್ಲಿ ಒಂದು ಫೋಟೋ ಇದೆ, ಅದನ್ನೇ ನಾನು ಭಕ್ತಿ ಭಾವದಿಂದ ಪೂಜಿಸ್ತೀನಿ ಅಂದ್ರೆ ಅದನ್ನ ಕೂಡ ನೀವು ಭಕ್ತಿ ಭಾವದಿಂದ ಪೂಜಿಸಿ ಆರಾಧನೆಯನ್ನ ಮಾಡ್ಬೋದು ಸ್ನೇಹಿತರೆ. ಯಾವುದೇ ರೀತಿ ವಿಜೃಂಭಣೆಯಿಂದ ಪೂಜಿಸ್ರಿ ಅಂತ ಹೇಳಿ ಬಾಬಾ ಎಲ್ಲೂ ಹೇಳಿಲ್ಲ. ಸರಳವಾಗಿ ಪೂಜಿಸ್ರಿ, ಆದ್ರೆ ಒಳ್ಳೆಯ ಕರ್ಮಗಳನ್ನ ಅನುಸರಿಸ್ರಿ ಅಂತಾನೆ ಬಾಬಾ ಹೇಳಿರೋದು ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಸೇರಿ ಬಾಬಾರವರನ್ನ ಈ ರೀತಿಯಾಗಿ ಸರಳವಾದ ಪೂಜೆಯನ್ನ ಮಾಡೋದ್ರ ಮೂಲಕ ಮಹತ್ತರವಾದ ಬದಲಾವಣೆಯನ್ನ ನಮ್ಮ ಜೀವನದಲ್ಲಿ ತಂದುಕೊಂಡು ಒಳ್ಳೆಯ ಫಲಗಳನ್ನ ಪಡ್ಕೊಳ್ಳೋಣ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ನೀವೀಗ ನೋಡ್ತಾ ಇರೋ ಪೂಜೆ ಗುರುಪೂರ್ಣಿಮೆಯ ಪೂಜೆ ನಮ್ಮ ಮನೆಯದ್ದಾಗಿದೆ ಸ್ನೇಹಿತರೆ. ಸರಳವಾಗಿ ನಾನು ಕೂಡ ಪೂಜೆಯನ್ನ ಗುರುಪೂರ್ಣಿಮೆಯ ದಿನ ಮಾಡ್ಕೊಂಡಿದ್ದೆ. ಅದೇ ಪೂಜೆಯ ವಿಡಿಯೋನ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.